ಮೊದಲ ದಿನದ ಕಾಡಾನೆ ಸೆರೆ ಕಾರ್ಯಾಚರಣೆ ಯಶಸ್ವಿ. ಕಾಡಾನೆ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ತಂಡ ಸಕ್ಸಸ್. ನರಹಂತಕ ಕಾಡಾನೆ ಕರಡಿ ಸೆರೆ. ಕಾಡಾನೆ ಕರಡಿಗೆ ಅರವಳಿಕೆ ಚುಚ್ಚುಮದ್ದು ನೀಡಿದ ವೈದ್ಯರು. ಅರ್ಧ ಗಂಟೆ ನಂತರ ಪ್ರಜ್ಞೆ ತಪ್ಪಿ ಬಿದ್ದ ಕರಡಿ ಹೆಸರಿನ ಕಾಡಾನೆ. ಎಂಟು ಸಾಕಾನೆಗಳೊಂದಿಗೆ ನಡೆದ ಕಾರ್ಯಾಚರಣೆ. ವಾಟಿಹಳ್ಳಿ ಗ್ರಾಮದ ಐಬಿಸಿ ಎಸ್ಟೇಟ್ನಲ್ಲಿ ಕಾಡಾನೆ ಸೆರೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಗ್ರಾಮ. ಅಭಿಮನ್ಯು ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆ. ಮೊದಲ ದಿನದ ಕಾಡಾನೆ ಸೆರೆ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ವಾಟಿಹಳ್ಳಿ ಗ್ರಾಮದ ಐಬಿಸಿ ಎಸ್ಟೇಟ್ನಲ್ಲಿ ನರಹಂತಕ ಕಾಡಾನೆ ಕರಡಿಯನ್ನ ಸೆರೆ ಹಿಡಿಯಲಾಗಿದೆ. ಕಾಡಾನೆ ಕರಡಿಗೆ ಅರವಳಿಕೆ ಚುಚ್ಚುಮದ್ದನ್ನ ಕೊಟ್ಟಿದ್ದಾರೆ ವೈದ್ಯರು. ಇದಾದ ಅರ್ಧ ಗಂಟೆ ನಂತರ ಪ್ರಜ್ಞೆ ತಪ್ಪಿ ಬಿದ್ದಿದೆ ಕರಡಿ ಹೆಸರಿನ ಕಾಡಾನೆ. ಎಂಟು ಸಾಕಾನೆಗಳೊಂದಿಗೆ ಕಾರ್ಯಾಚರಣೆ ನಡೆಸಿದೆ ಅರಣ್ಯ ಇಲಾಖೆಯ ಸಿಬ್ಬಂದಿ. ಬಳಿಕ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ನರಹಂತಕ ಕಾಡಾನೆ ಇದು, ಕರಡಿ ಹೆಸರಿನ ಕಾಡಾನೆ. ಇದೇ ಕರಡಿ ಕಾಡಾನೆ ಜನವರಿ ನಾಲ್ಕರಂದು ಬೇಲೂರು ತಾಲೂಕಿನ ಮತ್ತಾವರ ಗ್ರಾಮದ ವಸಂತ ಅನ್ನೋರನ್ನ ಬಲಿ ಪಡೆದಿತ್ತು. ಅದಾದ ಬಳಿಕ ಐವರ ಮೇಲೆ attack ಮಾಡಿ ಆತಂಕವನ್ನ ಕೂಡ ಸೃಷ್ಟಿ ಮಾಡಿತ್ತು. ಮೊದಲ ದಿನದ ಕಾರ್ಯಾಚರಣೆಯಲ್ಲಿ ಕರಡಿಯನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಅಲ್ಲಿನ ಜನ ಕೊಂಚ ಮಟ್ಟಿಗೆ ನಿರಾಳರಾಗಿದ್ದಾರೆ.
ಒಳ್ಳೆ ಹವಾ ಇಟ್ಟಿತ್ತು ಮಾತ್ರ ಕರಡಿ.
ಏ ಅವಾಗ ಗಾಡಿ ಬಿಡಿ, ಹಾಗೆ ಓಡಿ ಬಂದ್ಬಿಟ್ರೆ ಕಷ್ಟ ನೋಡಿ ಎಲ್ಲರ ಮೇಲೆ. ಬನ್ನಿ ಸರ್, ಈ ಕಡೆ ಬನ್ನಿ, ಗಾಡಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಇಬ್ರು. ಸಮುದ್ರ ನೋಡ್ಕೋ, ಸಮುದ್ರ ಗಟ್ಟಿಗುಳಿ ಮಗ.
ಈಚೆ ಬನ್ನಿ ಸರ್, ಈಚೆ ಬನ್ನಿ, ಹಗ್ಗ ಬಿಟ್ಟು ಬನ್ನಿ. ಸ್ವಲ್ಪ ನೋಡ್ಕೋಬೇಕು, ಮುಂದೆ ಸಲ ನೋಡ್ಕೊಳ್ಳಿ. ಮುಂದೆ ಸಲ ಹಗ್ಗ ಲೂಸ್ ಆಗ್ಬಿಟ್ರೆ ಕಷ್ಟ, ನೋಡ್ಕೋಬೇಕು. ಸಮುದ್ರ ಹಂಗೆ ನಿಲ್ಸ್ಕೊ. ಟೈಟ್ ಯಾಕೆ ಟೈಟ್ ಮಾಡಿ, ಟೈಟ್ ಮಾಡಿ, ಟೈಟ್ ಮಾಡಿ, ಯಾಕೆ ಟೈಟ್ ಮಾಡಿ ಯಾಕ?
ಸಾಕು ಸಾಕು, ನಡೀರಿ ನಡೀರಿ.
ಇದು ಇದು ಇಲ್ಲಿ ನಾಲ್ಕು ಜನ ಸೇರ್ಕೊಳ್ಳಿ ಬನ್ನಿ. ಏ ಅದೆಲ್ಲ ಬಿಟ್ಟಿದ್ದು.
ಇಲ್ಲಿ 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 ಸ್ವಲ್ಪ ಜನ ಬರ್ಬೇಕು.
ಸಾಕು ಸಾಕು, ನಡೀರಿ,
ಟೈಟ್ ಮಾಡಿ.
ಇದು ನಾಲ್ಕು ಜನ ಸೇರ್ಕೊಳ್ಳಿ ಬನ್ನಿ. ಟೈಟ್ ಮಾಡಿದ್ರ ಬೇಗ ಟೈಟ್ ಮಾಡಿ, ಬೇಗ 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 ಟೈಟ್ ಮಾಡಿ, ಬೇಗ ಟೈಟ್ ಮಾಡಿ.
ದಯವಿಟ್ಟು ನಡೀರಿ.
ಕುಣಿಕೆ ಹಾಕ್ಬೇಕು, ಕುಣಿಕೆ ಹಾಕ್ಬೇಕು, ಬೇಗ ಟೈಟ್ ಮಾಡಿ. ಬೇಗ ಬೇಗ ಬಿಚ್ಚಿ ಬಿಡ್ಬೇಡಿ, ನೋಡ್ಕೊಳ್ಳಿ.
ಲೂಸ್ ಮಾಡಬೇಡ, ಹಂಗೆ ಟೈಟ್ ಮಾಡು.
ಟೈಟ್ ಟೈಟ್ ಮಾಡಿ ಹೆಂಗೆ ಬೇಗ. ಏ ಬಾಲೆ ಬನ್ನಿ. ನೇರೆ. ಅಲ್ಲಿ ಮೊಬೈಲ್ ನೋಡ್ಕೊಂಡು ನೋಡಿ ಕೊಡ್ತೀನಿ ಅವ್ರಿಗೆ.
ಈ ಕಡೆ ಈ ಕಡೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಏ ಸಮುದ್ರ, ಏ ಸಮುದ್ರ, ಏ ಸಮುದ್ರ,
ಇರೋ ಇರೋ ಇರೋ, ಆಯ್ತು ಆಯ್ತು, ಸಾಕು.
ಏ ಸಮುದ್ರ, ಸುನೆ ಮರಿ ಮರಿ, ಏ ಮರಿ, ಈಚೆ ಬನ್ನಿ ಸರ್, ಈಚೆ ಬನ್ನಿ, ಹಗ್ಗ ಬಿಟ್ಟು ಬನ್ನಿ. ಸ್ವಲ್ಪ ನೋಡ್ಕೋಬೇಕು, ಮುಂದೆ ಸಲ ನೋಡ್ಕೊಳ್ಳಿ. ಮುಂದೆ ಸಲ ಹಗ್ಗ ಲೂಸ್ ಆಗ್ಬಿಟ್ರೆ ಕಷ್ಟ, ನೋಡ್ಕೋಬೇಕು. ಸಮುದ್ರ ಹಂಗೆ ನಿಲ್ಸ್ಕೊ. ಟೈಟ್ ಯಾಕೆ ಟೈಟ್ ಮಾಡಿ, ಟೈಟ್ ಮಾಡಿ, ಟೈಟ್ ಮಾಡಿ, ಯಾಕೆ ಟೈಟ್ ಮಾಡಿ ಯಾಕ?
ಸಾಕು ಸಾಕು, ನಡೀರಿ ನಡೀರಿ.
ಇದು ಇದು ಇಲ್ಲಿ ನಾಲ್ಕು ಜನ ಸೇರ್ಕೊಳ್ಳಿ ಬನ್ನಿ. ಏ ಅದೆಲ್ಲ ಬಿಟ್ಟಿದ್ದು.
ಇಲ್ಲಿ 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 ಸ್ವಲ್ಪ ಜನ ಬರ್ಬೇಕು.
ಸಾಕು ಸಾಕು, ನಡೀರಿ,
ಟೈಟ್ ಮಾಡಿ.
ಇದು ನಾಲ್ಕು ಜನ ಸೇರ್ಕೊಳ್ಳಿ ಬನ್ನಿ. ಟೈಟ್ ಮಾಡಿದ್ರ ಬೇಗ ಟೈಟ್ ಮಾಡಿ, ಬೇಗ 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 ಟೈಟ್ ಮಾಡಿ, ಬೇಗ ಟೈಟ್ ಮಾಡಿ.
ದಯವಿಟ್ಟು ನಡೀರಿ.
ಕುಣಿಕೆ ಹಾಕ್ಬೇಕು, ಕುಣಿಕೆ ಹಾಕ್ಬೇಕು, ಬೇಗ ಟೈಟ್ ಮಾಡಿ. ಬೇಗ ಬೇಗ ಬಿಚ್ಚಿ ಬಿಡ್ಬೇಡಿ, ನೋಡ್ಕೊಳ್ಳಿ.
ಲೂಸ್ ಮಾಡಬೇಡ, ಹಂಗೆ ಟೈಟ್ ಮಾಡು.
ಟೈಟ್ ಟೈಟ್ ಮಾಡಿ ಹೆಂಗೆ ಬೇಗ. ಏ ಬಾಲೆ ಬನ್ನಿ. ನೇರೆ. ಅಲ್ಲಿ ಮೊಬೈಲ್ ನೋಡ್ಕೊಂಡು ನೋಡಿ ಕೊಡ್ತೀನಿ ಅವ್ರಿಗೆ.
ಈ ಕಡೆ ಈ ಕಡೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಏ ಸಮುದ್ರ, ಏ ಸಮುದ್ರ, ಏ ಸಮುದ್ರ,
ಇರೋ ಇರೋ ಇರೋ, ಆಯ್ತು ಆಯ್ತು, ಸಾಕು.
ಏ ಸಮುದ್ರ, ಸುನೆ ಮರಿ ಮರಿ, ಏ ಮರಿ.
ಇಲ್ಲಿ ಬನ್ರಿ, ಅಲ್ಲಿ ಹೋಗಿ, ಜನ ಕಮ್ಮಿ ಇದಾರೆ, ಹೋಗಿ ಹೋಗಿ ಅಲ್ಲಿ. ಏ, ಬನ್ರಿ ಇಲ್ಲಿ.
ಎಳೆ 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 ಎಳೆ.
ಇಲ್ಲಿ ಇಲ್ಲಿ ಬಿಡು, ತೊಂದ್ರೆ ತೊಂದ್ರೆ ಕಾಣಿ ಹೋಗಿ ನೋಡ್ಕೊ. ಶಿವ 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 ಅಂತ ಸ್ವಲ್ಪ ಎಳ್ಕೊ, ಎಳ್ಕೊ, ಬೇಗ ಬೇಗ ಎಳ್ಕೊ, ಬೇಗ. ಹಾ ಹಾ, ಹಂಗೆ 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 ಇರು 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 ಇರು.
ಹರೀಶಣ್ಣ ಬನ್ನಿ, ಹರೀಶಣ್ಣ.
ಬನ್ನಿ ಅಲ್ಲ.
ಒಂದೊಂದು ಒಂದೊಂದು ರೋಲ್ಲೆ.
ಏ
ಬಿ ಸರ್, ಈ ಕಡೆ ಬನ್ನಿ, ಗಾಡಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಕರಡಿದು ಏನು ಸಮಸ್ಯೆ ಇರಲ್ಲ.
ಸಮುದ್ರ
ಇವತ್ತುವರೆಗೆ ಒಂದು ಐದು ಜನ ಇಂಜೂರ್ ಆಗಿದ್ದಾರೆ.
ನೋಡ್ಕೋ
ಮೊನ್ನೆ ಫೈಟ್ ಮಾಡಿದ್ದು.
ಸಮುದ್ರ ರೊಟ್ಟಿಗಳು ಮಗ. ಟೈಟ್ ಟೈಟ್ ಬಿಡಬೇಡಿ ಬಿಡಬೇಡಿ ಬಿಡಬೇಡಿ.
ವಿಡಿಯೋ ಯಾರು ತೆಗಿಯಕ್ಕೆ?
ಏ ಆಡ್ಲಿ ಮಾಡ್ಲಿ ಬಿಡ್ರಿ, ಬಿಡಬೇಡಿ ಅದನ್ನ. ಆಡ್ಲಿ ಆಡ್ಲಿ ಅದು.
ಏ ಹಗ್ಗ ಬಿಡ್ಬೇಡ್ರು, ಬಿಡ್ಬೇಡಿ.
ಪಕ್ಕ ಟೈಟ್ ಮಾಡಿ ಬಿಡಬೇಡಿ. ಏ ಒಂದೊಂದೇ ರೋಲ್ ಟೈಟ್ ಮಾಡ್ಕೊಬಂದು ಮಿಕ್ಸ್ ಮಾಡ್ಕೊಬಿಡ್ರಪ್ಪ, ಒಂದೊಂದೇ ಮಾಡ್ಕೊಳ್ಳಿ.
ಮದನ ಬಿಡ್ಬೇಡ ಹಗ್ಗ.
ಏಯ್
ನಾಲ್ಕು ಬೇಕು ಸರ್.
ಮೂರಿದೆ ಅಲ್ಲ, ನಾಲ್ಕು ಬೆಲ್ಟ್ ಬೇಕಿರೋದು. ಎಷ್ಟು ಆನೆ ಹಿಡಿದಿದ್ದೀರಾ ನೀವು? ಆಯ್ತಲ್ಲ ನೋಡಿ, ಕ್ರೇನ್ ಅಲ್ಲಿ ಇದೆಯಾ ಇಲ್ಲ ಅಂತಂದ್ರೆ ಬೇಗ ಅರೇಂಜ್ ಮಾಡ್ತಾರೆ. ಕೇಳಿ ಕೇಳಿ ಹೋಗಿ ಕೇಳಿ, ಅವ್ರು ಕೇಳಿ, ಫಸ್ಟ್ ಕೇಳಿ.
ಸಾಕು ಸಾಕು, ಸುತ್ತ ನಿಂತ್ಕೊಳ್ಳಿ ಅಷ್ಟೇ.
ಸಂಪೂರ್ಣ ಸಿಕ್ಕಾಪಟ್ಟೆ ಬೆರೆಸ್ತಂತೆ.
ಇದು ಹಿಡ್ಕೊಳ್ಳೋದು ಹೇಳ್ತು, ಕೈ ಕೊಟ್ಟು. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ. Keep watch public impact. ನಮಸ್ಕಾರ.